ನಮಸ್ಕಾರ ಎಲ್ಲರಿಗೂ, learn GK with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಯಾರಿಗೆ ಇತಿಹಾಸ ಗೊತ್ತಿಲ್ಲವೋ ಅವರು ಇತಿಹಾಸ ಸೃಷ್ಟಿಸಲಾರರು. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನುಡಿ. ಇತಿಹಾಸ ತಿಳಿದು ಇತಿಹಾಸ ಪುರುಷನಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಹೂವಿನ ಹಾಸಿಗೆ ಆಗಿರಲಿಲ್ಲ. ಅಂಬೇಡ್ಕರ್ ರವರು ಮಹಾರ್ ಜನಾಂಗದಲ್ಲಿ ಮಹಾರಾಷ್ಟ್ರದ ರತ್ನಗಿರಿಯ ಜಿಲ್ಲೆಯ ಅಂಬಾವಾಡೆ ಗ್ರಾಮದಲ್ಲಿ 1891ರ ಏಪ್ರಿಲ್ 14ರಂದು ಜನಿಸಿದರು. ತಂದೆ ರಾಮ್ಜಿ ಪಾಲ್, ತಾಯಿ ಭೀಮಾಬಾಯಿ. ಇವರ ಕೊನೆಯ 14ನೆಯ ಮಗನೇ ಅಂಬೇಡ್ಕರ್ ರವರು. ಅಂಬೇಡ್ಕರ್ ಅವರ ಮೂಲ ಹೆಸರು ಭೀಮಾ. ಚಿಕ್ಕಂದಿನಲ್ಲಿ ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ಕೀಳು ಜಾತಿಯಲ್ಲಿ ಹುಟ್ಟಿದ್ದಕ್ಕಾಗಿ ಅಸ್ಪೃಶ್ಯತೆಯ ಯಾತನೆ, ನೋವು, ಅವಮಾನ ಅನುಭವಿಸಬೇಕಾಯಿತು. ಇದು ಕೋಟಿ ಕೋಟಿ ಭಾರತೀಯರ ನೋವಿನ ಅವಮಾನದ ಕತೆ. ಹಿಂದೂ ಧರ್ಮದ ಕೀಳು ಜಾತಿ ಪದ್ಧತಿಗೆ ಬೇಸತ್ತ ಕೆಲವು ಚಿಂತಕರು, ಮಾನವತಾವಾದಿಗಳು ಭೀಮನ ನೆರವಿಗೆ ಬಂದರು. ಅಂಥವರಲ್ಲಿ ಪೆಂಡಸೆ ಮಾಸ್ತರ್, ಅಂಬೇಡ್ಕರ್ ಮಾಸ್ತರ್ ಸೇರಿದ್ದಾರೆ. ಅಂಬೇಡ್ಕರ್ ಮಾಸ್ತರ್ ಬ್ರಾಹ್ಮಣರಾಗಿದ್ದು ಭೀಮನನ್ನು ಪ್ರೀತಿ, ವಾತ್ಸಲ್ಯ, ವಿಶ್ವಾಸದಿಂದ ನೋಡಿಕೊಳ್ಳುವುದಲ್ಲದೆ ತಮ್ಮ ಹೆಸರನ್ನು ಭೀಮನ ಹೆಸರಿಗೆ ಸೇರಿಸಿದರು. ಆದ್ದರಿಂದ ಭೀಮನ ಹೆಸರು ಬಿ.ಆರ್. ಅಂಬೇಡ್ಕರ್ಗೆ ಬದಲಾಯಿತು. ಅಂಬೇಡ್ಕರ್ ಎಲ್ಫಿನ್ ಸ್ಟೋನ್ ಶಿಕ್ಷಣ ಸಂಸ್ಥೆಯಲ್ಲಿ ಮೆಟ್ರಿಕ್ಯುಲೇಷನ್ ಹಾಗೂ ಕಾಲೇಜ್ ವಿದ್ಯಾಭ್ಯಾಸವನ್ನು ಮುಗಿಸಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಬರೋಡಾದ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡರ ಸಹಾಯದಿಂದ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯಕ್ಕೆ ತೆರಳಿದರು. ರಾಜನೀತಿ, ತತ್ವಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮೊದಲಾದ ವಿಷಯಗಳಲ್ಲಿ ಆಳವಾದ ಅಧ್ಯಯನ ಮಾಡಿ 1915ರಲ್ಲಿ MA ಪದವಿ ಗಳಿಸಿದರು. ಅಂಬೇಡ್ಕರ್ ರವರಿಗೆ ಅಪರಿಮಿತವಾದ ಜ್ಞಾನದಾಹ. ಉನ್ನತ ಶಿಕ್ಷಣ ಪಡೆಯುತ್ತಿದ್ದ ಕಾಲದಲ್ಲಿ ಪ್ರತಿನಿತ್ಯ 18 ಗಂಟೆಗಳ ಕಾಲ ಅಭ್ಯಾಸ ಮಾಡುತ್ತಿದ್ದರು. ಭಾರತಕ್ಕೆ ವಾಪಸಾಗುವ ಸಂದರ್ಭದಲ್ಲಿ 32 ಬಾಕ್ಸ್ಗಳಲ್ಲಿ ಪುಸ್ತಕಗಳನ್ನು ತಂದಿದ್ದರಂತೆ. ದೇಶ ವಿದೇಶಗಳಲ್ಲಿ ಹಲವಾರು ಕಡೆ ಪ್ರೌಢ ಪ್ರಬಂಧವನ್ನು ಮಂಡಿಸಿದರು ಹಾಗೂ ಡಾಕ್ಟರೇಟ್ ಪದವಿಗಳನ್ನು ಪಡೆದರು. ಅದೇ ವೇಳೆಯಲ್ಲಿ ಸಯಾಜಿರಾವ್ ಗಾಯಕ್ವಾಡರ ಸಹಾಯದಿಂದ ಅಸ್ಪೃಶ್ಯತೆ ವಿರುದ್ಧ ಆಂದೋಲನವನ್ನು ಆರಂಭಿಸಿದರು. ಅಸ್ಪೃಶ್ಯತೆ ಒಂದು ರೋಗ, ಆ ರೋಗದ ನಿರ್ನಾಮವಾಗದ ಹೊರತು ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಾವ ಬೆಲೆಯೂ ಇಲ್ಲ ಎಂಬುದಾಗಿ ದೇಶದ ಜನರಿಗೆ ಕರೆ ನೀಡಿದರು.
ಆ ಕಾಲದಲ್ಲಿ ತಿಲಕರು, ಕರ್ಮವೀರ ಸಿಂಧೆ, ಗಾಂಧೀಜಿ ಮುಂತಾದವರು ಅಂಬೇಡ್ಕರ್ ಅವರ ಅಸ್ಪೃಶ್ಯತೆ ನಿವಾರಣೆ ಹೋರಾಟಕ್ಕೆ ಬೆಂಬಲ ನೀಡಿದರು. ಆದರೆ ಗಾಂಧೀಜಿಯವರಿಗೆ ರಾಜಕೀಯ ಸ್ವಾತಂತ್ರ್ಯದ ಹೋರಾಟ ಪ್ರಮುಖವಾಗಿತ್ತು. ಪರಿಸ್ಥಿತಿಯನ್ನು ಮನಗಂಡ ಅಂಬೇಡ್ಕರ್ ತಮ್ಮ ವಿಚಾರಧಾರೆ ಹಾಗೂ ಚಳುವಳಿ ತೀವ್ರತೆಯನ್ನು ತರುವ ದೃಷ್ಟಿಯಿಂದ ಬಹಿಷ್ಕೃತ ಭಾರತ ಎಂಬ ಮರಾಠಿ ಪಾಕ್ಷಿಕ ಪತ್ರಿಕೆಯನ್ನು ಪ್ರಾರಂಭಿಸಿದರು. 1930ರ ದಶಕದಲ್ಲಿ ಒಂದು ಕಡೆ ಗಾಂಧೀಜಿ ನೇತೃತ್ವದಲ್ಲಿ ರಾಜಕೀಯ ಸ್ವಾತಂತ್ರ್ಯ ಚಳುವಳಿ ನಡೆಯುತ್ತಿದ್ದರೆ, ಇನ್ನೊಂದು ಕಡೆ ಸಾಮಾಜಿಕ ಸಮಾನತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ಅಂಬೇಡ್ಕರ್ ನೇತೃತ್ವದಲ್ಲಿ ಚಳುವಳಿ ನಡೆಯುತ್ತಿತ್ತು. ಇದೇ ಸಮಯದಲ್ಲಿ ನಾಗಪುರದಲ್ಲಿ ದಲಿತರ ತುಳಿತಕ್ಕೊಳಗಾದವರ ಪ್ರಥಮ ಸಮ್ಮೇಳನ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅಂಬೇಡ್ಕರ್ ಅಭಿಮಾನಿಗಳು ಜನತಾ ಪತ್ರಿಕೆಯನ್ನು ಆರಂಭಿಸಿದರು. ಕೆಲವು ನಾಯಕರು ಅಂಬೇಡ್ಕರ್ ಹಾಗೂ ಗಾಂಧೀಜಿಯವರ ಮಧ್ಯೆ ಇದ್ದ ಭಿನ್ನಾಭಿಪ್ರಾಯಕ್ಕೆ ತೆರೆ ಎಳೆಯಲು, ರಾಜಿ ಮಾಡಿಸಲು ಪ್ರಯತ್ನಿಸಿದರು. ಈ ಮಧ್ಯೆ 1935ರಲ್ಲಿ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿ ನಿಧನರಾದರು. ಅಂಬೇಡ್ಕರ್ ಧೀರೋದಾತ್ತವಾಗಿ ಕಷ್ಟಗಳನ್ನು ಎದುರಿಸಿ ಹೋರಾಟದಲ್ಲಿ ಮುಂದುವರೆದರು. ಭಾರತ ಸ್ವಾತಂತ್ರ್ಯ ಪಡೆದಾಗ ಜವಾಹರ್ಲಾಲ್ ನೆಹರೂರವರ ಆಹ್ವಾನದ ಮೇರೆಗೆ ಕಾನೂನು ಸಚಿವರಾಗಿ, ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅಂಬೇಡ್ಕರ್ ರವರು 1956ರ ಅಕ್ಟೋಬರ್ 14ರಂದು ತಮ್ಮ ಇನ್ನೊಬ್ಬ ಪತ್ನಿ ಸವಿತಾ ಅಂಬೇಡ್ಕರ್ ಜೊತೆಗೂಡಿ ನಾಗ್ಪುರದಲ್ಲಿ ಬೌದ್ಧ ಧರ್ಮ ದೀಕ್ಷೆ ಪಡೆದರು. ಅದೇ ವರ್ಷ ಡಿಸೆಂಬರ್ 5ರಂದು ಗಾಸ್ಪೆಲ್ ಆಫ್ ಬುದ್ಧ ಕೃತಿ ಬರೆದು ಮುಗಿಸಿದರು. ಮಾರನೇ ದಿನ ಸಹಾಯಕ ಮುಂಜಾನೆ ಬಂದು ನೋಡಿದಾಗ ಅವರ ಪ್ರಾಣಪಕ್ಷಿ ಹಾರಿಹೋಗಿತ್ತು. ಪುಸ್ತಕ ಪ್ರೇಮಿಯಾದ, ಸಂವಿಧಾನದ ಶಿಲ್ಪಿ ಎಂಬ ಬಿರುದನ್ನು ಪಡೆದ ಅಂಬೇಡ್ಕರ್ ರವರು ಅಮೂಲ್ಯವಾದ ಪುಸ್ತಕಗಳನ್ನು ತಮ್ಮ ಖಾಸಗಿ ಗ್ರಂಥಾಲಯದಲ್ಲಿ ಸಂಗ್ರಹಿಸಿದ್ದರು. ಅವರ ಭಾಷಣಗಳು ಇಂದಿಗೂ ಮಾರ್ಗದರ್ಶಿಯಾಗಿವೆ. ತುಳಿತಕ್ಕೊಳಗಾದ ಜನರಿಗೆ ಆತ್ಮವಿಶ್ವಾಸವನ್ನು, ಇತರ ಜನರಿಗೆ ಮಾನವೀಯತೆಯ ಸ್ಪರ್ಶವನ್ನು, ಅರಿವನ್ನು ನೀಡಿದ ಅಂಬೇಡ್ಕರ್ ಅವರು ಜಗತ್ತು ಕಂಡ ಮಹಾಚೇತನ.